ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ವಿಚಾರಕ್ಕೆ ಸಂಬಂಧಿಸಿದಂತೆ ಸಮಾಜಘಾತುಕ ಶಕ್ತಿಗಳಿಂದ ಧರ್ಮಸ್ಥಳಕ್ಕೆ ಕಳಂಕ ಬಂದಿದೆ. SIT ತನಿಖೆಯಿಂದ ಕ್ಷೇತ್ರಕ್ಕೆ ಅಂಟಿದ ಕಳಂಕ ತೊಳೆದಿದೆ. ಅಥಣಿಯಲ್ಲಿ ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ ಈ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ವಿಚಾರದ ಹುನ್ನಾರವನ್ನ ಸರ್ಕಾರ ಹೊರಗೆ ತೆಗೆದಿದೆ. ಇದರಿಂದ ಧರ್ಮಸ್ಥಳ ಕ್ಷೇತ್ರಕ್ಕೆ ಮತ್ತಷ್ಟು ಭಕ್ತಿ ಹೆಚ್ಚಾಗಿದೆ. ಮುಸುಕುದಾರಿಗಳ ಮೇಲೆ ಸರ್ಕಾರ ಕ್ರಮವನ್ನ ಕೈಗೊಳ್ಳಬೇಕು ಅಂತೇಳಿ ಲಕ್ಷ್ಮಣ್ ಸವದಿ ಆಗ್ರಹವನ್ನ ಮಾಡಿದ್ದಾರೆ. ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ವಿಚಾರಕ್ಕೆ ಸಂಬಂಧಿಸಿದಂತೆ ಸಮಾಜಘಾತುಕ ಶಕ್ತಿಗಳಿಂದ ಧರ್ಮಸ್ಥಳಕ್ಕೆ ಕಳಂಕ ಅಂತ ಲಕ್ಷ್ಮಣ್ ಸವದಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. SIT ತನಿಖೆಯಿಂದ ಕ್ಷೇತ್ರಕ್ಕೆ ಅಂಟಿದ ಕಳಂಕ ತೊಳೆದೋಗಿದೆ. ಅಥಣಿಯಲ್ಲಿ ಮಾತನಾಡಿರುವಂತಹ ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ ಅವರು ಈ ಪ್ರತಿಕ್ರಿಯೆಯನ್ನು ಕೊಟ್ಟರು. ಗಮನಿಸ್ತಾ ಹೋಗೋದಾದ್ರೆ ಇಲ್ಲೊಂದು ಷಡ್ಯಂತ್ರ ಖಂಡಿತವಾಗ್ಲೂ ಇದೆ. ಮುಸುಕುದಾರಿಗಳ ಮೇಲೆ ಸರ್ಕಾರ ಕ್ರಮವನ್ನು ಕೈಗೊಳ್ಳಬೇಕು ಎನ್ನುವಂಥ ಆಗ್ರಹವನ್ನ ಲಕ್ಷ್ಮಣ್ ಸವದಿ ಮಾಡಿದ್ದಾರೆ.
ಅನೇಕ ಧರ್ಮಸ್ಥಳದ ಬಗ್ಗೆ ಊಹಾಪೋಹಗಳನ್ನು ಹಬ್ಬಿಸಿ ಆಪಾದನೆಗಳನ್ನು ಮಾಡಿ ಧರ್ಮಸ್ಥಳಕ್ಕೆ ಒಂದು ಕಪ್ಪು ಚುಕ್ಕಿಯನ್ನು ಹಚ್ಚಬೇಕು ಅಂತಕ್ಕಂಥ ಒಂದು ಹುನ್ನಾರವನ್ನು ಕೆಲವೊಂದು ಸಮಾಜಘಾತುಕ ಶಕ್ತಿಗಳು ಮಾಡ್ತಾಯಿದ್ರು. ಮತ್ತು ನ್ಯಾಯಾಲಯದ ಹೋಗಿ ಸಾಕ್ಷಿಗಳನ್ನು ಹೇಳಿರ್ತಕ್ಕಂಥದ್ದು ಮತ್ತು ಬಹುಜನರ ಒಂದು ಬೇಡಿಕೆ ಇತ್ತು, ಇದರ ತನಿಖೆ ಆಗಬೇಕು, ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂತ ಹೇಳಿ ಸಾಕಷ್ಟು ಜನ ಬೇಡಿಕೆಯನ್ನು ಇಟ್ಟಿದ್ದರು. ಕರ್ನಾಟಕ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿ ಅದನ್ನು ಎಸ್ ಐ ಟಿಗೆ ಒಪ್ಪಿಸಿ ತನಿಖೆ ಮಾಡಿದ ಮೇಲೆ ಅದು ಧರ್ಮಸ್ಥಳಕ್ಕೆ ಒಂದು ಕಪ್ಪು ಚುಕ್ಕಿಯನ್ನು ಮತ್ತು ಧಾರ್ಮಿಕ ಕೇಂದ್ರಗಳ ಮೇಲೆ ಒಂದು ಅಪಪ್ರಚಾರಗಳನ್ನು ಮಾಡ್ತಕ್ಕಂಥ ಹುನ್ನಾರವನ್ನು ಇವತ್ತು ರಾಜ್ಯ ಸರ್ಕಾರ ಹೊರಗೆ ತೆಗೆದಿದೆ. ಅದು ಧರ್ಮಸ್ಥಳದ ಬಗ್ಗೆ ಏನು ಒಂದು ಕೆಲ ಜನರಿಗೆ ಆಪಾದನೆಯನ್ನು ಮಾಡಿದರು, ಆಪಾದನೆ ಇವತ್ತು ಹುಸಿಯಾಗಿದೆ. ಗ ಧರ್ಮಸ್ಥಳಕ್ಕೆ ತಟ್ಟಿರ್ತಕ್ಕಂಥ ಕಪ್ಪು ಚುಕ್ಕಿ ಇವತ್ತು.